Hi, good morning everyone, welcome back to my YouTube channel. ಇವತ್ತು ನಾನು ಬೆಳಗ್ಗೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿ ಬಾಗಿಲಿಗೆಲ್ಲ ನೀರು ಹಾಕಿ ಇನ್ನು ಬಿಸಿನೀರು ಕಾಯಿಸ್ಕೊಂಡು ಕುಡಿದ್ಬಿಟ್ಟು ಕಾಫಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಕಾಫಿ ಎಲ್ಲ ಕುಡಿದ್ಬಿಟ್ಟು ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆನೂ ಸಹ ಮಾಡಬೇಕು. ಇವತ್ತಿನ ಮಾಲೆ ಅಮಾವಾಸ್ಯೆ ಹಬ್ಬ, ಹಿರಿಯರಿಗೆ ಎಡೆ ಇಕ್ಕಬೇಕು. ಇನ್ನು ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಟಿಫನ್ಗೂ ಕೂಡ ರೆಡಿ ಮಾಡಬೇಕು. ಇವತ್ತು ಟಿಫನ್ ಬಂದು ಇಡ್ಲಿ, ಹೆಸರು ಕಾಳು ಗೊಜ್ಜನ್ನ ಮಾಡಬೇಕು. ಅಷ್ಟರೊಳಗೆ ದೇವ್ರ ಪೂಜೆನ ಮುಗಿಸ್ಬಿಡೋಣ ಅಂತ. ಹಾಂ. ಇನ್ನು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಟಿಫನ್ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತು ಟಿಫನ್ ಬಂದು ಇಡ್ಲಿ, ಹೆಸರುಕಾಳು ಗೊಜ್ಜು ಮಾಡಬೇಕು. ಇನ್ನು ಮಧ್ಯಾಹ್ನಕ್ಕೆ ಬೇರೆ ಅಡುಗೆ ಮಾಡಬೇಕಲ್ಲ. ಇನ್ನು ನಾವು ಕೂಡ ನಿನ್ನೆನೇ ಬಂದಿದ್ದು, ಇನ್ನು ತುಂಬ ಕೆಲಸ ಇದೆ ಇವತ್ತು. ಹಾಗಾಗಿ ಇನ್ನು ನಾಳೆ ಹಬ್ಬ ಅಂದರೆ ಇವತ್ತು ಎಕ್ಸಾಮ್ ಮುಗಿದು ರಜೆ ಕೊಡ್ತಾರೆ. ಇನ್ನು ನಾಳೆನೇ ಹಬ್ಬ ಇರುತ್ತಲ್ಲ, ಒಂದೇ ದಿನದಲ್ಲೆಲ್ಲ ಕೆಲಸ ಒಂದೇ ದಿನದಲ್ಲೆಲ್ಲ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಇನ್ನು ಅವರೊಬ್ಬರಿಗೆ ಮಾಡೋಕ್ಕಾಗಲ್ವಲ್ಲ, ಹಾಗಾಗಿ ಚಕ್ಲಿ ಎಲ್ಲ ಮಾಡೋದಿತ್ತು. ಹಾಗಾಗಿ ಬೇಗ ಬೇಗ ಟಿಫನ್ ಎಲ್ಲ ಮಾಡಿಕೊಂಡು ಚಕ್ಲಿಗೂ ಸಹ ರೆಡಿ ಮಾಡಬೇಕು. ಇನ್ನು ನಾವು ಬಂದು ಅಮಾವಾಸ್ಯೆ ದಿನವೇ ಹಬ್ಬ ಮಾಡೋದು, ಆವತ್ತಿನ ದಿನವೇ ಮಾಡಬೇಕು. ಹಾಗಾಗಿ ಇನ್ನು ಟಿಫನ್ನು ಬೇಗ ಮಾಡಿಕೊಂಡ್ರೆ ಅದನ್ನು ಮಾಡಿಕೊಂಡು ಮಧ್ಯಾಹ್ನದಷ್ಟರೊಳಗೆಲ್ಲ ಆಗಬೇಕು. ಇನ್ನು ಸಂಜೆ ಬೇರೆ ನಮ್ಮ ನಾದಿನಿ ಊರಿಗೂ ಕೂಡ ಹೋಗಬೇಕು. ಹಾಗಾಗಿ ಒಂದು ಕಡೆ ಚಕ್ಲಿ ಬೇಯಿಸ್ತಾ ಒಂದು ಕಡೆ ಅಡುಗೆಗೂ ರೆಡಿ ಮಾಡ್ಕೊಂಡ್ರೆ ಬೇಗ ಆಗುತ್ತೆ ಅಂತ ನಾನು ಟಿಫನ್ನ ಮುಗಿಸ್ಕೊಂಡು ಅದಕ್ಕೂ ಸಹ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಒಂದೇ ಸರಿ ಎಲ್ಲ ಮಧ್ಯಾಹ್ನದಷ್ಟರೊಳಗೆಲ್ಲ ಆಗಬೇಕಲ್ಲ, ಹಾಗಾಗಿ ಇನ್ನು ನಮ್ಮ ನಾದಿನಿ ಊರಲ್ಲಿ ಸಂಜೆ ಟೈಮು ಜೋರಾಗಿ ಮಾಡ್ತಾರೆ ಅವ್ರ ಮನೇಲೂ. ಇನ್ನು ಯಾರೂ ಹೋಗಲಿಲ್ಲ ಅಂದರೆ ಬೇಜಾರು ಮಾಡ್ಕೋತಾರೆ. ಹಾಗಾಗಿ ನಾನು, ನನ್ನ ಹಸ್ಬೆಂಡು, ನನ್ನ ಮಗಳು ಹೋಗ್ತೀವಿ. ನಮ್ಮ ಅತ್ತೆ ಮಾವ ಬರಲ್ಲ ಅವರು. ಇನ್ನು ಮನೇಲೂ ಹಬ್ಬ ಮಾಡಿರ್ತೀವಲ್ಲ, ಬಿಟ್ಬಿಟ್ಟು ಹೋಗೋಕ್ಕಾಗಲ್ಲ. ಹಾಗಾಗಿ ಅವ್ರು ಬರಲ್ಲ, ನಾವಿಬ್ಬರೇ ಹೋಗ್ಬಿಟ್ಟು ಬರ್ತೀವಿ.
ಇನ್ನು ಗೊಜ್ಜಿಗೂ ಎಲ್ಲ ರೆಡಿ ಮಾಡಿಬಿಟ್ಟು ಚಕ್ಲಿಗೆ ರೆಡಿ ಮಾಡಿಡೋಣ. ರೆಡಿ ಮಾಡಿಟ್ರೆ ಆಮೇಲೆ ಟಿಫನ್ ಆದ ತಕ್ಷಣ ಚಕ್ಲಿ ಮಾಡೋಕ್ಕೆ ಸರಿ ಆಗುತ್ತೆ ಅಂತ ಟಿಫನ್ನು ಮಾಡಿಬಿಟ್ಟು ಇನ್ನು ಅವರಿಗೆಲ್ಲ ಟಿಫನ್ ಕೊಟ್ಬಿಟ್ಟು ನಾವು ಕೂಡ ತಿಂದ್ಕೊಂಡು ಇನ್ನು ಅದ್ರ ಜೊತೆಗೆ ಟೀ ಕೂಡ ಇಟ್ಬಿಡ್ತೀನಿ, ಟಿಫನ್ ಆದ ತಕ್ಷಣ ಟೀ ಕುಡಿಲಿಕ್ಕೆ ಅಂತ. ಇನ್ನು ಟಿಫನ್ ಎಲ್ಲ ಆದ ತಕ್ಷಣ ಚಕ್ಲಿಗೆಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಇನ್ನು ಚಕ್ಲಿಗೂ ಸಹ ಬೇಯಿಸ್ಬೇಕು. ಇನ್ನೇನು ಟೈಮ್ ಆಗ್ತಾ ಬಂತು, ಅಷ್ಟರೊಳಗೆ ಎರಡು ಕೆಲಸನ ಮುಗಿಸ್ಕೋಬೇಕು.
ಎಲ್ಲಿ ಕರ್ಕೊಂಡು ಹೋಗ್ತಾನೆ? ನೀತು ನೀತು ಎದ್ದಿಲ್ವೇನೋ?
ಬಿಸಿನೀರು ಮಾತ್ರ ಕುಡಿಬೇಡ ನೀನು.
ಬಾರ.
ನಿಮ್ಮಪ್ಪಂಗೆ ವೈಟ್ ಆಗಲ್ಲ, ನಿನಗೆ ವೈಟ್.
ಅಲ್ಲಿ ಕೆಲಸ ಮಾಡಬೇಡವಾ?
ಅದು ವೈಟ್, ಇನ್ನೇನು ಕಲರ್ ಆಗೈತಾ ಇದೇನೋ.
ಅನಿತಾ ಆಂಟಿ ಮನೆ ವೈಟ್ ಮಾಡೋರು ಸರ್.
ಇನ್ನು ಒಂದು ಕಡೆ ಚಕ್ಲಿ ಬೇಯಿಸ್ಕೊಂಡು ಇನ್ನು ಒಂದು ಕಡೆ ಮಟನ್ನೆಲ್ಲ ಒಗ್ಗರಣೆ ಹಾಕ್ಬಿಟ್ಟು ಬೇಯಲಿಕ್ಕೆ ಇಡ್ತಾಯಿದ್ದೀನಿ.
ಮುಚ್ಬೇಕಾ?
ಅದೇ ಕುಕ್ಕರಲ್ಲಿ ಆಗುತ್ತಲ್ಲ 3 ಕೆಜಿ
ಆಗಲ್ವಾ?
ಸಾರೇನು ಸ್ವಲ್ಪ ಮಾಡೋ ಸಾಕು.
ಸ್ವಲ್ಪ ಯಾರ್ಯಾರಿಗೆ ಹೇಳಾಯ್ತಾನ ತಡೆಯ ತೆಗಿಬೇಕು.
ಬಾಯಿ ಮುಚ್ಕೊಂಡಾರ ಕೆಮ್ಮು.
ತೆಗಿತೀನಿ.
ಉರಿ ಜಾಸ್ತಿನೇ ಇರಲ್ಲ, ಕಡಿಮೆ ಮಾಡಲ?
ಹ್ಞೂ,
ಜಾಸ್ತಿನೇ ಇರಲ್ಲ.
ತೀರಾ ಕಮ್ಮಿನೂ ಬೇಡ, ತೀರಾ ಸರಿಯಾಗೈತಲ್ಲ, ಅಷ್ಟು ಬೇಡವಾ ಬೇಯೋಕ್ಕೆ?
ಎಲ್ಲಿ ಕರ್ಕೊಂಡೋಗ್ಬೇಕು? ನಾವೇ ಮಾಡ್ಕೊ ತಿಂತೀವಿ ಹಂಗೆ, ಎಲ್ಲ ಒಳಗಡೆನೆ ಐತೆ.
ಗೊತ್ತಾಯ್ತಾ? ಬಂದ್ಬಿಡು ಇಲ್ಲಿಗೆ ಊಟ ಮಾಡೋಕ್ಕೆ.
ಹಾಂ ಬಾ, ನಿನ್ನೂ ಮಾಡ್ಕೋತೀನಿ ಒಂಚೂರು. ಎಲ್ಲ ನಿನ್ನೆ ಹಿಡಿತೀನಿ ನೋಡಿ, ಇವಳು ಮುಖ ತೊಳೆದಿಲ್ಲ ಅಂತ ಹೇಳ್ತೀನಿ. 12 ಗಂಟೆಗೆ ಎದ್ದು ಬಂದಾಳೆ ಅಂತವ ಹೇಳ. ಹ್ಞೂ, ಎಷ್ಟು ದಿನ ರಜಾ ನಿನಗೆ?
ನಮಗೆ 8.
ಅಷ್ಟೇ?
ಕ್ರಿಸ್ಮಸ್ ರಜೆ ಕೊಡ್ತಾರ?
ಇವ್ರಿಗೂ ಕೊಡ್ತಾರೆ ಕ್ರಿಸ್ಮಸ್ ರಜಾ.
ಕ್ರಿಸ್ಮಸ್ ನಮಗೆ ಜಾಸ್ತಿ ಕೊಡ್ತಾರೆ. ನಾನಾ ಗೌರ್ಮೆಂಟ್ ಶುರು ಆಗುತ್ತಲ್ಲ ಆಗ್ಲಿ.
ಇನ್ನು ಆ ಕಡೆ ಚಕ್ಲಿನೂ ಕೂಡ ರೆಡಿ ಆಯಿತು. ಇನ್ನು ಈ ಕಡೆ ಚಿಕನ್ ಫ್ರೈ, ಬಾಳೆಕಾಯಿ ಪಲ್ಯ ಎಲ್ಲ ಕೂಡ ರೆಡಿ ಮಾಡಿ ಇಟ್ಟಿದ್ದಾಯಿತು. ಇನ್ನು ಎಲ್ಲ ಕೂಡ ರೆಡಿ ಆಯಿತು. ಇನ್ನು ವಡೆಗೊಂದು ರೆಡಿ ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡಿ ನೆನೆಸಿಟ್ಟಿದ್ದೆ ಆವಾಗಲೇ. ಇನ್ನು ಇವಾಗ ಅದಕ್ಕೆ ರುಬ್ಬಿಟ್ಟು ಏನೇನು ಬೇಕೋ ಅದನ್ನು ರೆಡಿ ಮಾಡ್ತಾಯಿದ್ದೀನಿ. ಇನ್ನು ವಡೆಗೆ ರುಬ್ಬಿಟ್ಟು ಮಿಕ್ಸ್ ಮಾಡ್ಕೊಂಡು ವಡೆ ಬೇಯಿಸ್ಬಿಟ್ಟು ಇನ್ನು ಎಡೆಗೆ ಇಡಬೇಕು ಅಷ್ಟೇ. ಇನ್ನು ಬೇಗ ಬೇಗ ಇದನ್ನೆಲ್ಲ ಮುಗಿಸ್ಕೊಂಡು ಅಲ್ಲೆಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿ ಎಡೆಗೆ ರೆಡಿ ಮಾಡಬೇಕು.
ಎಷ್ಟು ಮೂರೇ ಮೂರು ಇಟ್ಟಿದೆಯಲ್ಲ?
ಮೂರ ಇಡೋದು ಈಗ ಇಟ್ಟಿಲ್ಲ ಚೆನ್ನಾಗಿ.
ಕಿತ್ತಾಯ್ತು ಆಗ್ಲೇ ಆಗ್ಲೇ.
ತುಳಸಿ ಬೇಕನ? ಏಯ್, ಬೇಕಾ ಬೇಡವಾ?
ಏನು?
ಇರ್ತದ.
ತುಳಸಿ.
ತಿನ್ಲಂತಲ್ಲ ಒಲೆ.
ಇನ್ನು ಕೆಮ್ಮು.
ಮಾಡ್ಬೇಕು. ಸುಸ್ತು ಮಾಡ್ಕೊಳ್ಳೋದು, ಅಳ್ಳೋದು ಎಲ್ಲ ನಿನಗೆ ಹೇಳ್ತಾರಲ್ಲ.
ಚಿಕ್ಕ ಇಟ್ಕೊಂಡಿದ್ದಾನಲ್ಲ.
ಏನು ಕಡಿತಾ ಐತನ?
ಅಲ್ಲೇ ಇಲ್ಲ.
ಮತ್ತೆ ಅದಕ್ಕೆ ಸವರ್ಕೋಬೇಕು ಔಷಧಿ ಅಂತ ಹೇಳಿದ್ದು.
ಮೈ.
ದುಡ್ಡು ಸರಿ ಕಟ್ಬಿಡ ಒಂದು ಸಾರ್ತದೆ. ಹಾಂ.
ಲೇ, ಹೊಡಿತೀನಿ.
ಐಡಿಯಾ ಈ ಥರ.
ಒಂದು ಮೊಟ್ಟೆ ಬಿಡ್ಸಕ್ಕೆ ಗೊತ್ತಾ ಇಲ್ಲ ನಿಮ್ಗೆ? ಬುಟ್ಟಿ ಗುಂಡಾಜ ಇನ್ನೂ ಹೇಳಬೇಕಾಯ್ತು ನಿಮಗೆ ಅಳಮಲ್ಲಿ ಅಂತ.
ಇನ್ನು ಪೂಜೆಗೂ ಕೂಡ ಎಲ್ಲ ರೆಡಿ ಮಾಡಿಟ್ಟು ಪೂಜೆನೂ ಕೂಡ ಮಾಡ್ತಾಯಿದ್ದೀವಿ.
ಆಯ್ತು, ನಾನು ಸುಮ್ಮನೆ
ಹಿಂಗೆ ಸೈಡಿಗೆ ನಿಂತ್ಕೊಂಡು ಮಾಡು.
ಸೈಡಿನ ಹಂಗೆ.
ಹ್ಞೂ.
ಹ್ಞೂ, ಇಲ್ಲಿ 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 ಸುಡುತ್ತೆ, ನಿಧಾನ.
ಸುಡಲ್ಲ.
ಸುಡ್ತಾ ಇಲ್ಲ ಕಣ್ ಬಿಡು.
ಸುಡಲ್ಲ ಕಣ್ಬಿಡು. ಕೊಡಲ್ ತಕೊಟ್ಟಲ್ ಬಾ.
ಹ್ಞೂ, ಸುಡ್ತಾ ಇಲ್ಲ, ಅವಳು ಆಡೋದಂಗೆ.
ಹೋಗಬಿಡುತ್ತೆ.
ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಊಟನೂ ಮುಗಿಸ್ಕೊಂಡು ಇನ್ನು ಐಸ್ ಕ್ರೀಮ್ ಕೂಡ ತಂದಿದ್ರು. ಐಸ್ ಕ್ರೀಮ್ ತಿಂತಿದ್ದಾಳೆ. ಅವಳಿಗೆ ಆಲ್ರೆಡಿ ಕೆಮ್ಮೆಲ್ಲ ಆಗಿದೆ, ಕಫ ಜಾಸ್ತಿ ಆಗಿ. ಹೇಳಿದ್ರು ಕೇಳಲ್ಲ, ಐಸ್ ಕ್ರೀಮ್ ಎಲ್ಲ ತಿಂತಿದ್ದಾಳೆ, ಜಾಸ್ತಿ ಆಗಿಬಿಡುತ್ತೆ. ಎಷ್ಟು ಹೇಳಿದ್ರು ಕೇಳಲ್ಲ.
ಎಷ್ಟಿದಾವೆ?
ಮಮ್ಮಿ, ಮಾ ನೋಡಿ ಎಷ್ಟು.
ಕವರ್ ಸಮೇತನೇ ಇಟ್ಟಿದ್ದೀರಾ?
ಇನ್ನು ನಾನು ವೀಡಿಯೋನ ಒಂದು 6 ಗಂಟೆಯಿಂದ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಸಂಜೆ ಬೇರೆ ಆಗಿತ್ತಲ್ಲ, ಇನ್ನು ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ. ಇನ್ನು ಅವ್ರ ಊರಿಗೂ ಕೂಡ ಹೊರಡಬೇಕು, ಟೈಮ್ ಆಗಿತ್ತು. ಇನ್ನು ನನ್ನ ಹಸ್ಬೆಂಡ್ ಸ್ವಲ್ಪ ಅಲ್ಲೆಲ್ಲ ಕೆಲಸ ಐತಂತ ಹೊರಗಡೆ ಹೋಗಿರೋ, ಅವ್ರಿಗೋಸ್ಕರ ವೈಟಿಂಗ್ ಮಾಡ್ತಾಯಿದ್ವಿ. ಇನ್ನು ಇವರು ಇಬ್ಬರೂ ಕೂಡ ಸೇರ್ಕೊಂಡು ಡ್ಯಾನ್ಸ್ ಮಾಡ್ತೀನಿ ಅಂತ ಡ್ಯಾನ್ಸ್ ಮಾಡ್ತಿದ್ದಾರೆ.
ಬಂಗಾರಿ ಬ್ಯಾಂಗಲ್ ಬಂಗಾರ ಬ್ಯಾಂಗಲ್ ಬಂಗಾರ ಚಾಕ್ಲೇಟ್ ಕಣ್ಣಲ್ಲಿ ಹೊಡೆದ ಲಗೋರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರ ಚಾಕ್ಲೇಟ್ ಕಣ್ಣಲ್ಲಿ ಹೊಡೆದ ಲಗ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರ.
ಅಷ್ಟೇನಾ? ಹಾಂ.
ಪುಷ್ಪ ಪುಷ್ಪ ಕುಕು
ಹಾಂ.
ಪುಷ್ಪ ಪುಷ್ಪ ಕುಕು ಪುಷ್ಪ.
ಹಾಂ.
ಆಡೆ ಪುಷ್ಪ.
ನಿಧಾನ, ನಿನ್ನ ವಾಯ್ಸೇ ಜೋರು.
ಮುದ್ದು ಪುಷ್ಪ, ಹೇ ಪುಷ್ಪ ಪುಷ್ಪ, ನನ್ ಹೆಂಡ್ರು ಪುಷ್ಪ, ನಿಂಗ್ ಕಂಡ್ರು ಪುಷ್ಪ.
ಇನ್ನು ಎಲ್ಲೋದ್ರೂ ಈ ಥರ ಇದೊಂದು ಸಾಂಗಿಗೆ ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಇದೊಂದು ಸಾಂಗು ಟ್ರೆಂಡ್ ಆಗಿಬಿಟ್ಟಿದೆ, ಹಾಗಾಗಿ ಡ್ಯಾನ್ಸ್ ಮಾಡ್ತೀನಿ ಅಂತ ಮಾಡ್ತಾಯಿದ್ದಾರೆ. ಇನ್ನು ಅವರು ಕೂಡ ಹೋದವರು ಎಷ್ಟೊತ್ತಾದರೂ ಬರಲಿಲ್ಲ, ಅವ್ರಿಗೋಸ್ಕರ ಕಾಯ್ಕೊಂಡು ಕೂತಿದ್ವಿ. ಅವ್ರು ಬಂದ ತಕ್ಷಣ ಹೊರಡಬೇಕು, ಇನ್ನೇನು ಟೈಮ್ ಆಗಿಬಿಟ್ಟಿತ್ತು.
ನನ್ನ ಹೆಂಡ್ರು ಪುಷ್ಪ, ಹೇ ಪುಷ್ಪ. ಹೊಯ್ ಹೊಯ್.
ಗಾಡಿ ಅಲ್ಲಾಡ್ತೈತೆ ಚಿನಿ.
ಯಾ.
ಸೊಳ್ಳೆ.
ನಿಂಗೆ ಯಾರು ಹೇಳಿದ್ರು ಕೈ ಹಾಕೋದು ಅಂತ?
ಯಾರಿದು?
ಇಲ್ಲ.
ಹೋಗೋಣ.
ಬಿದ್ಗಿದ್ಯಾ ಬಿದ್ಗಿ.
ಹೆಂಗೆ ಅಂತ. ಅತ್ತೆ, ಅಯ್ಯೋ ಇದೆ ಕರ. ಅತ್ತೆ ಬರತ್ತೆ. ಗಾಡಿ ಕೊಟ್ಟು ಬರ ಕೊಡು. ಅದಕ್ಕೆ ಇಸ್ಕೊಂಬಂದ ನಿಮ್ಮ ಅಪ್ಪನ ಇನ್ನೂ ಬರ್ಲಿ. ತಾತಿನ ಜೋಡ. ಗೋಪಿ ಅಣ್ಣ, ಗೋಪಿ ಅಣ್ಣ.
ಬಂದರು ಬಾವ ಬಂದರು ಬಂದರು ಗಾವ ಬಂದರು.
ಅವರು
ಬಂದರು ಬಂದರು ಗಾವ ಬಂದರು.
ಸಂಜೆ ಅನ್ಕೊಂಡ್ ಮೇಲೆ ಕೇತಿಸ್ತಿದ್ದೀರಾ?
ಹಾಯ್, ಏನಾಯ್ತು ಮತ್ತೆ?
ಅವರು ಸಂಜೆ ಅನ್ಕೊಂಡಿದ್ರಂತೆ, ಹಂಗಾಗಿ ಸಂಜೆ ಬಂದವರು. ಸೈಡಿ ಬಾ.
ಫೋನ್ ಬಂದರು ಬಂದರು.
ಅಲ್ಲ, ಮುಕ್ಕಾಲು ಗಂಟೆ 1 ಅವರಿಗೆ ಬರ್ತೀನಿ ಅಂದರೆ ಇಷ್ಟು ತನಕ ಬಂದ್ರ?
ಹೋಗಿದೆ ಎಷ್ಟು? 5:45 ಅಲ್ಲಿ.
ಲೈಕ್ ಬಾರಿ ಫೋಟೋಶೂಟಿಂಗ್.
5:30 5:45.
ಈಗ ಹೋಯ್ತು ತಾತ ಸಣ್ಣ.
ಬಂದರು ಬಂದರು.
ಇಲ್ಲ ಇಲ್ಲ, ನಾವು ಬಾಂಬೆ ಹೋಗ್ತೀವಿ, ಬಾಂಬೆ ಹೋಗ್ತೀವಿ.
ಎಲ್ಲ ಡಿಕ್ಕಿ ಓಪನ್ ಮಾಡಿ.
ಇಡಿ.
ತಿಗೆ ಚಿನ್ನ, ಡಿಕ್ಕಿ ತಿಗೆ. ಪ್ರೆಸ್ ಮಾಡ್ತೀವಿ, ಪ್ರೆಸ್ ಮಾಡು ಫಸ್ಟು.
ಬುಡಲಿ ಬುಡಲಿ, ಓಪನ್ ಆಗ.
ನನಗೆ ಎತ್ತಕ್ಕಾಗ್ತಿಲ್ಲ. ಅದು ಇಸ್ಕೊಂಬರ್ಗ ಅದೇನು.
ಬ್ಯಾಕಾಗಲ್ಲ, ಇದು ಮಾಡ್ಕೋತೀನಿ.
ಇದ್ರೊಳಗೆ ಹೊಟ್ಟೆ ಕೊಡೋದ್ನ.
ಬ್ಯಾಗ್ ಹಾಕೆ ಫಸ್ಟು.
ಬ್ಯಾಡ.
ಹಂಗೆ ಇಡಿ ಮೇಲೆ.
ಎಲ್ಲಾನು ಇಲ್ಲೇ ಇಡೋಣ.
ಹ್ಞೂ, ಇಡಿ. ಆಮೇಲೆ ತಗೊಂಡ್ರಾಯ್ತು ಒಂದೇ ಸರಿ.
ಮೇಲೆ ಅದು ಕೊಡಿ.
ಅದನ್ನು ಇಡೋದಕ್ಕೆ.
ಜೊತೆ ಇಡಕ.
ಮೇಲೆ ಇಡು, ಪ್ರೆಸ್ ಮಾಡ್ದಂಗೆ ಇಡಬೇಡ. ಅದನ್ನು ಇಡು, ಅದನ್ನು ಇಡು.
ಅದನ್ನು ಮುಂದೆ.
ಅಯ್ಯೋ, ಏನು ಮುರ್ದಕ್ಕುಲ್ ಇಡು.
ಇಲ್ಲ ಅಡಿ, ಹಂಗಾಗ್ತೀನಿ.
ಹ್ಞೂ, ಜೋರಾಕರ ಬೈತದ ನಿಮ್ಮಪ್ಪ.
ಬಿಡಲಿ ಬಿಡಲಿ.
ಹಾಕೆ.
ಅಷ್ಟೇ. ಬಂದರು ಬಂದರು.
ಇನ್ನೇನು ಅವರು ಕೂಡ ಬಂದರು, ಹೊರಡಬೇಕು. ಇನ್ನು ಹಾಲು ಕೂಡ ಬಂತು, ಸಂಜೆನೇ ಬಂದು ಕೊಟ್ಟೋಗ್ತಾರೆ. ಮುಂಚೆ ಫಸ್ಟು ಬೆಳಗ್ಗೆ ಕೊಡೋರು, ಇವಾಗ ಸಂಜೆ ಕೊಟ್ಟೋಗ್ತಾರೆ. ಇನ್ನು ಅದನ್ನು ಕೂಡ ಎತ್ತಿಟ್ಬಿಟ್ಟು ಹೊರಡಬೇಕು.
ಏನಾಗೈತೆ?
ಮುಂದಿನ ಮಂಗಳವಾರ ಇಲ್ಲೇ ಉಳ್ಕೊಳ್ಳಿ.
ಬಾಯಿಲಿ ತನ್ವಿ.
ನಾನ್ ಮುಂದೆ ಹಿಂದೆ.
ಹಚ್ಕೋತೀಯ ಹಂಗೆ.
ಮನೇಲಿದ್ರೆ ಒಬ್ಬನೇ ಬೇಜಾರಲ್ವಾ?
ಮನೆ ತಲೆಗೆಟ್ಟಾಗ್ತದೆ.
ಇನ್ನೇನು ನಾವು ಕೂಡ ಹೊರಟಿದ್ದೀವಿ. ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching.